ಬೆಳಗಾವಿ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಗೆಲುವು ಗ್ಯಾರಂಟಿ, ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್. ಸಚಿವರ ಪುತ್ರ ಹಾಗೂ ಕಾಂಗ್ರೆಸ್ನ ಅಭ್ಯರ್ಥಿ ಮೃಣಾಲ್ ಹೆಬ್ಬಾಳ್ಕರ್, ಸೊಸೆ ಡಾಕ್ಟರ್ ಗೀತಾ, ಸಚಿವರ ತಾಯಿ ಗಿರಿಜಾ ಹಟ್ಟಿಹೊಳಿ, ಸಹೋದರ ಹಾಗೂ ವಿಧಾನ ಪರಿಷತ್ನ ಸದಸ್ಯರಾದ ಚನ್ನರಾಜ್ ಹಟ್ಟಿಹೊಳಿ ಅವರ ಪತ್ನಿಯ ಜೊತೆಗೂಡಿ ಮತದಾನ ಮಾಡಿದರು. ಬಳಿಕ ಮಾಧ್ಯಮದ ಜೊತೆ ಮಾತನಾಡಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್, ಭಾರತ ಪ್ರಜಾಪ್ರಭುತ್ವದ ಅತಿ ದೊಡ್ಡ ಹಬ್ಬ ಮತದಾನದ ದಿನ ಎಲ್ಲರೂ ತಪ್ಪದೇ ಮತದಾನ ಮಾಡಬೇಕು, ಉತ್ತಮ ಜನಪ್ರತಿನಿಧಿಯನ್ನ ಆಯ್ಕೆ ಮಾಡಬೇಕು ಎಂದರು. ಬೆಳಗಾವಿ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಮೃಣಾಲ್ ಹೆಬ್ಬಾಳ್ಕರ್ ಪರ ಉತ್ತಮ ಅಲೆ ಇದೆ. ಕ್ಷೇತ್ರದಲ್ಲಿ ಜಯ ದಾಖಲಿಸುವ ಮೂಲಕ ಕಾಂಗ್ರೆಸ್ ಹೊಸ ಇತಿಹಾಸ ಸೃಷ್ಟಿಸಲಿದೆ. ನನ್ನ ಸಹೋದರ, ಕಾಂಗ್ರೆಸ್ನ ಮುಖಂಡರು, ಕಾರ್ಯಕರ್ತರ ಪಡೆ ನನ್ನ ದೊಡ್ಡ ಶಕ್ತಿ. ಅರಭಾವಿ, ಗೋಕಾಕ್, ಬೆಳಗಾವಿ ಉತ್ತರ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಮುನ್ನಡೆ ಗಳಿಸಲಿದೆ. ಅಜ್ಜಯ್ಯನವರು, ನೊಣವಿನಕೆರೆಯ ಕಾಡಸಿದ್ದೇಶ್ವರ ಸ್ವಾಮಿಗಳು ಆಶೀರ್ವಾದವಿದೆ ಎಂದು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಹೇಳಿದರು. ಕುಟುಂಬ ಸಮೇತ ಬಂದು ಮತ ಹಾಕಿರುವೆ, ಪ್ರತಿಯೊಬ್ಬರು ಬಂದು ಮತದಾನ ಹಾಕಬೇಕು. ಈ ಬಾರಿ 100ಕ್ಕೆ 100ರಷ್ಟು ಬೆಳಗಾವಿ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷ ಗೆಲುವು ದಾಖಲಿಸಿದೆ ಎಂದು ಕಾಂಗ್ರೆಸ್ನ ಅಭ್ಯರ್ಥಿ ಮೃಣಾಲ್ ಹೆಬ್ಬಾಳ್ಕರ್ ಹೇಳಿದರು. ಬೆಳಗಾವಿ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಗೆಲುವು ಗ್ಯಾರಂಟಿ, ಒಗ್ಗಟ್ಟಿನಲ್ಲಿ ಕೆಲಸ ಮಾಡಿದ್ದೇವೆ. ಚಿಕ್ಕೋಡಿ, ಬೆಳಗಾವಿ ಎರಡೂ ಕ್ಷೇತ್ರದಲ್ಲೂ ಕಾಂಗ್ರೆಸ್ ಅಭ್ಯರ್ಥಿಗಳು ಜಯ ದಾಖಲಿಸಲಿದ್ದು, ಬೆಳಗಾವಿಯ ಸ್ವಾಭಿಮಾನಕ್ಕೆ ಗೆಲುವು ಸಿಗಲಿದೆ ಎಂದು ವಿಧಾನ ಪರಿಷತ್ನ ಸದಸ್ಯರಾದ ಚನ್ನರಾಜ್ ಹಟ್ಟಿಹೊಳಿ ವಿಶ್ವಾಸ ವ್ಯಕ್ತಪಡಿಸಿದರು.
ನಮಸ್ಕಾರ. ಭಾರತ ದೇಶದ ಪ್ರಜಾಪ್ರಭುತ್ವದ ಅತಿ ದೊಡ್ಡ ಹಬ್ಬ ಈ ಒಂದು ಚುನಾವಣೆ, ಸಾರ್ವತ್ರಿಕ ಚುನಾವಣೆ. ಇವತ್ತು ಕುಟುಂಬ ಸಮೇತ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಮೃಣಾಲ್ ಹೆಬ್ಬಾಳ್ಕರ್, ನನ್ನ ಸುಪುತ್ರನ ಈ ಒಂದು ಇಲೆಕ್ಷನ್ ಬಂದು ಕುಟುಂಬ ಸಮೇತ ದೇವರ ಆಶೀರ್ವಾದವನ್ನು ತಗೊಂಡು, ಅಜ್ಜನ ಆಶೀರ್ವಾದ ತಗೊಂಡು ಮತದಾನವನ್ನು ಮಾಡಿದ್ದೀವಿ.
ಹೇಗಿದೆ ಮೇಡಮ್ ಲೋಕಸಭೆಯಲ್ಲಿ ಯಾವ ರೀತಿ ಮತದಾನ ಆಗ್ತದೆ?
ನಾನು ಮೊದಲನೇ ದಿನದಿಂದನೂ ಕೂಡ ತಮ್ಗೆ ಹೇಳಿದ್ದೆ, ಡೇ ಒನ್ನಿಂದ ನಾನು ತಮಗೆ ಹೇಳಿದ್ದೆ, ಈ ಬಾರಿಯ ವಿಜಯ ಕಾಂಗ್ರೆಸ್ ಪಕ್ಷಕ್ಕೆ ಅಂತ ಹೇಳಿದ್ದೆ. ಅದರಲ್ಲೂ ಬೆಳಗಾವಿ ಪಾರ್ಲಿಮೆಂಟು ಇತಿಹಾಸವನ್ನು ಸೃಷ್ಟಿ ಮಾಡುತ್ತೆ, ಚಿಕ್ಕೋಡಿ ಪಾರ್ಲಿಮೆಂಟು ಇತಿಹಾಸವನ್ನು ಸೃಷ್ಟಿ ಮಾಡುತ್ತೆ ಅಂತ. ಸೊ ಡೇ ಒನ್ನಿಂದ ಇಲ್ಲಿವರೆಗೂ ಅದೇ, ರಿಸಲ್ಟ್ ದಿನ ಕೂಡ ಅದೇ.
ಮೇಡಮ್, ಈಗ ಬಿಜೆಪಿ ಆರೋಪ ಮಾಡ್ತಾ ಇದ್ದಾರೆ, ಕಾಂಗ್ರೆಸ್ನವರು ಹಣ ಹಂಚಿಕೆ ಮಾಡಿದ್ದಾರೆ ಅಂತ ಹೇಳಿ.
ಅದು ನಮಗೆಲ್ಲ ಗೊತ್ತಿಲ್ಲ. ಅವ್ರು ಆರೋಪ ಮಾಡಿದ್ದಕ್ಕೆ ಜನ ಉತ್ತರ ಕೊಡ್ತಾರೆ. 4ನೇ ತಾರೀಕಿನವರೆಗೂ ವೇಟ್ ಮಾಡ್ಬೇಕು ಅವರು.
ಒನ್ ಮ್ಯಾನ್ ಆರ್ಮಿಯಾಗಿ ದುಡಿದ್ರಿ ಈ ಬಾರಿ ಚುನಾವಣೆಯಲ್ಲಿ.
ನನ್ನ ತಮ್ಮ ನನ್ನ ಶಕ್ತಿ ಇದ್ದಾನೆ. ಕಾಂಗ್ರೆಸ್ ಪಕ್ಷದ ಎಲ್ಲ ಜಿಲ್ಲಾ ಮುಖಂಡರುಗಳು ನನ್ನ ಶಕ್ತಿ, ನಮ್ಮ ಅಜ್ಜ ನನ್ನ ಶಕ್ತಿ, ಮತದಾರರು ನನ್ನ ಶಕ್ತಿ, ಎಲ್ಲ ಶಾಸಕರು ನನ್ನ ಶಕ್ತಿ. ಮಾವ ಅಳಿಯ ಖಂಡಿತವಾಗ್ಲೂ ಈ ಜೋಡಿ ಹಿಟ್ ಆಗುತ್ತೆ. ಹೌದು, ನಾನು ಬೆಳಗಾವಿ ಗ್ರಾಮೀಣದಲ್ಲಿ ಇವತ್ತು ನನ್ನ ಕ್ಷೇತ್ರದಲ್ಲಿ, ನನ್ನ ಸ್ವಕ್ಷೇತ್ರದಲ್ಲಿ, ನಾನು ಮನೆ ಮಗಳು. ಸೊ ನನ್ನ ತವರ ಮನೆಯಲ್ಲಿ ಇವತ್ತೆಲ್ಲ ಓಡಾಡ್ತೀನಿ.
ಬೆಳಗಾವಿ ದಕ್ಷಿಣ, ಗೋಕಾಕ್, ಅರಭಾವಿಲಿ ಯಾವ ರೀತಿ ಇರುತ್ತೆ ಕಾಂಗ್ರೆಸ್?
ನಾನು ಡೇ ಒನ್ನಿಂದ ಹೇಳಿದ್ದೀನಿ, 3 ಕ್ಷೇತ್ರದಲ್ಲಿ ಸರ್ಪ್ರೈಸ್ ರಿಸಲ್ಟ್ ಅಂತ. ನೀವೇನಾದರೂ ಅದನ್ನ ನೆನ್ಪಿಟ್ಕೊಂಡಿದ್ರೆ, ಸೊ 3 ಕ್ಷೇತ್ರದಲ್ಲಿ ಸರ್ಪ್ರೈಸ್ ರಿಸಲ್ಟ್ನ ಕೊಡ್ತೀವಿ.
ಮೇಡಮ್, 2014ರಲ್ಲಿ ನೀವು ನಿಂತಾಗ ಇದ್ದ ಮೋದಿ
ಈಗಿದೆ ಅನ್ಸುತ್ತಾ?
2000, ನಾನು ಅಲೆ ಬಗ್ಗೆ ಹೇಳೋದಿಲ್ಲ. 2014ರ ಲಕ್ಷ್ಮೀ ಹೆಬ್ಬಾಳ್ಕರ್ಗೂ 2024ರ ಲಕ್ಷ್ಮೀ ಹೆಬ್ಬಾಳ್ಕರ್ಗೂ ಬಹಳಷ್ಟು ವ್ಯತ್ಯಾಸ ಇದೆ. Thank you.
ಇವತ್ತು ಸುಳೆಬಾವಿ ಮಹಾಲಕ್ಷ್ಮೀ ದೇವಿಯ ಆಶೀರ್ವಾದ, ಉಚಗಾಂವ್ ಮಳೆಕರ್ಣಿ ದೇವಿಯ ಆಶೀರ್ವಾದ ಪಡೆದು ಕುಟುಂಬ ಸಮೇತ ಬಂದು ನಮ್ಮ ಮತದಾನದ ಹಕ್ಕನ್ನು ಚಲಾಯಿಸಿದ್ದೀವಿ. ಈ ಬಾರಿ ಬೆಳಗಾವಿ ಲೋಕಸಭಾ ಚುನಾವಣೆಯಲ್ಲಿ ಬೆಳಗಾವಿಯ ಸ್ವಾಭಿಮಾನ ಗೆಲ್ತತ್ತಂತ ನಿಮಗೆಲ್ಲರಿಗೂ ಹೇಳಿಕ್ ಬಯಸ್ತೇನೆ. ನಾವು ಜಿಲ್ಲೆ ಎಲ್ಲ ಮುಖಂಡರು, ಸತೀಶ್ ಜಾರಕಿಹೊಳಿ ಅವರನ್ನ ಒಳಗೊಂಡು, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರನ್ನ ಒಳಗೊಂಡು ಎಲ್ಲ ಶಾಸಕರು ಒಟ್ಟಾಗಿ ಒಗ್ಗಟ್ಟತನ ಪ್ರದರ್ಶನ ಮಾಡಿದ್ದೀವಿ. ಎರಡೂ ಲೋಕಸಭಾ ಕ್ಷೇತ್ರ ಇರ್ಬೋದು, ಚಿಕ್ಕೋಡಿ ಹಾಗೂ ಬೆಳಗಾವಿಯಲ್ಲಿ ಒಗ್ಗಟ್ಟು ಪ್ರದರ್ಶನ ಮಾಡಿದ್ದೀವಿ. ಹಾಗಾಗಿ ನಮ್ಮ ಪರವಾಗಿ ಒಳ್ಳೆಯ ಅಭಿಪ್ರಾಯ ಇರೋದ್ರಿಂದ 100ಕ್ಕೆ 100ರಷ್ಟು ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು ಗೆಲ್ತಾರೆ ಅಂತ ಹೇಳಿಕ್ ಬಯಸ್ತೇನೆ. ಈ ಸಾರಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಏನು ಒಂದು 20-25 ವರ್ಷ ಅವರದ್ದು ರಾಜಕೀಯ ಸಂಘರ್ಷ ಮತ್ತೆ ಜನರ ಏನು ಅವ್ರ ಜೊತೆ ಸಂಬಂಧ ಇರ್ಬೋದು, ಸಂಪರ್ಕ ಇರ್ಬೋದು, ಮತ್ತೆ ಜಿಲ್ಲಾದ್ಯಂತ ಅವ್ರ ಪರವಾದಂತ ಒಂದು ಅಭಿಮಾನಿ ಬಳಗ, ಅಭಿಮಾನಿ ಪಡೆ ಈ ಸಾರಿ ಎಲ್ಲ ವರ್ಕೌಟ್ ಆಗುತ್ತೆ. ಗೋಕಾಕ್, ಅರಭಾವಿ ಹಾಗೂ ನಮ್ಮ ಬೆಳಗಾವಿ ಸೌತ್ ಅಲ್ಲಿ ಒಂದು ಅಚ್ಚರಿಯ ರಿಸಲ್ಟ್ ಬರುವ ಮೂಲಕ ನಮ್ಮ ಅಭ್ಯರ್ಥಿ ಮೃಣಾಲ್ ಹೆಬ್ಬಾಳ್ಕರ್ ಈ ಸರಿ ಸಂಸತ್ ಪ್ರವೇಶ ಮಾಡೋದು ಖಚಿತ.
ಕಳೆದ 45 ದಿನಗಳಲ್ಲಿ ಟೀಕಿಸಿದ ವಿರೋಧಿಗಳಿಗೆ ಉತ್ತರ.
ನೋಡಿ, ಹತಾಶೆ ಮನೋಭಾವದಿಂದ ಅವರು ಟೀಕೆ ಮಾಡಕತ್ತಾರೆ. ಒಂದೀಗ ಸೋಲಿನ ಭೀತಿಯಲ್ಲಿ ಬಿಜೆಪಿ ಅವರು ಟೀಕೆ ಮಾಡ್ತಾ ಇದ್ದಾರೆ. ಬಟ್ ಜನರು ಅದ್ರ ಕಡೆ ಗಮನ ಕೊಟ್ಟಿಲ್ಲ. ಜನರು ಸೂಕ್ತ ನಿರ್ಧಾರ ತೆಗೆದುಕೊಳ್ತಾರೆ. ಬೆಳಗಾವಿ ಸ್ವಾಭಿಮಾನ, ಬೆಳಗಾವಿ ಮಣ್ಣು, ಬೆಳಗಾವಿ ಮಗ, ಇದೆಲ್ಲ ಅವ್ರ ತಲೆಯಾಗೈತೆ.
ಇವತ್ತು ಕುಟುಂಬ ಸಮೇತ ಬಂದು ಎಲ್ಲರೂ ಕೂಡ ಮತದಾನದ ಹಕ್ಕವನ್ನು ಚಲಾಯಿಸಿದ್ದೀವಿ. ಪ್ರತಿಯೊಬ್ಬರಲ್ಲೂ ವಿನಂತಿ ಮಾಡ್ತೀನಿ, ಮತದಾನವನ್ನು ಕಡ್ಡಾಯವಾಗಿ ಮಾಡಬೇಕು. ಎಲ್ಲ ಯಂಗ್ಸ್ಟರ್ಸು ಪ್ರತಿಯೊಬ್ಬರು ಕೂಡ ಹೆಚ್ಚಿನ ಹೆಚ್ಚು ಸಂಖ್ಯೆಯಲ್ಲಿ ಇವತ್ತು ಮತದಾನ ಮಾಡಬೇಕು. ಇದು ನಮ್ಮ ಇಂಡಿಯನ್ ಸಿಟಿಸನ್ಶಿಪ್ ಪ್ರಕಾರ ಇದು ನಮ್ಮ ಕರ್ತವ್ಯ, ಇದು ನಮ್ಮ ರೆಸ್ಪಾನ್ಸಿಬಿಲಿಟಿ. ಈ ದೇಶವನ್ನ ಕಟ್ಟಲಿಕ್ಕೆ ಪ್ರತಿಯೊಬ್ಬರು ಕೂಡ ಒಳ್ಳೆ ಒಂದು ಇಲೆಕ್ಷನ್ ಸಂದೇಶನ ಕೊಡಲಿಕ್ಕೆ, ಒಳ್ಳೆ ಸರ್ಕಾರ ರಚಿಸಲಿಕ್ಕೆ ಇವತ್ತು ಮತದಾನ ಮಾಡ್ಬೇಕಂತ ಹೇಳಿ ಎಲ್ಲರಿಗೂ.
ಉದ್ದಗಲಕ್ಕೂ ಅಡ್ಡಾಡಿದ್ರಿ, ಯಾವ ತರ ಅನಿಸ್ತದೆ, ಹೇಗೆ ಅನಿಸ್ತದೆ, ಫೀಲಿಂಗ್ ಏನಿದೆ?
ಬಹಳ ಒಳ್ಳೆ ಫೀಲಿಂಗ್ ಇದೆ. ಈ ಬಾರಿ 100ಕ್ಕೆ 100ರಷ್ಟು ಗೆಲ್ತೀವಿ ಅನ್ನೋ ವಿಶ್ವಾಸ ಇದೆ. ಬೆಳಗಾವಿ ಲೋಕಸಭೆಯಲ್ಲಿ, ಬೆಳಗಾವಿ ಪಾರ್ಲಿಮೆಂಟ್ ಅಲ್ಲಿ ಇತಿಹಾಸ ಈ ಸತಿ ರಚನೆ ಆಗ್ಲಿತ್ತೆ ಅಂತ ಹೇಳಲಿಕ್ಕೆ ಬಯಸ್ತೇನೆ.